Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ದೀನಬಂಧು ಮಿತ್ರರ ಬಂಗಾಲಿ ನಾಟಕ ನೀಲ್ ದರ್ಪಣ್. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ.
1800ರ ದಶಕದ ಮಧ್ಯಭಾಗದಲ್ಲಿ ಬಂಗಾಳ ಸಾಹಿತ್ಯದಲ್ಲಿ ಪುನರುಜ್ಜೀವನ, ಪಾಶ್ಚಾತ್ಯ ಶಿಕ್ಷಣ ಮತ್ತು ವಿಚಾರಗಳ ಪ್ರಭಾವ ಕಂಡುಬರಲಾರಂಭಿಸಿತು. ಆದ್ದರಿಂದ ಸಾಹಿತ್ಯದ ಹೊಸ ಪ್ರಕಾರಗಳ ಶೈಲಿಗಳು ಬರಲಾರಂಭಿಸಿದವು. ಸಾಹಿತಿಗಳು ಸಂಸ್ಕೃತ ಸಂಪ್ರದಾಯವನ್ನು ತೊರೆದು ಸಾಮಾಜಿಕ ವಾಸ್ತವಿಕತೆಯನ್ನು ಬರೆಯಲು ಪ್ರಾರಂಭಿಸಿದ್ದರು. ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರದ ಆಳ್ವಿಕೆಯ ಅವಧಿಯಲ್ಲಿ ಶೋಷಣೆಯ ಕೆಲಸದ ಪರಿಸ್ಥಿತಿಗಳ ವಿರುದ್ಧ ಪ್ರತಿಭಟಿಸಲು ರೈತರು ತಮ್ಮ ಹೊಲಗಳಲ್ಲಿ ನೀಲಿ ಬಿತ್ತನೆ ಮಾಡಲು ನಿರಾಕರಿಸಿದಾಗ ಬಂಗಾಳದಲ್ಲಿ 1859ರ ಫೆಬ್ರವರಿ ಮಾರ್ಚ್ ವೇಳೆಗೆ ಇಂಡಿಗೋ ದಂಗೆ ಎಂದು ಕರೆಯಲ್ಪಡುವ ನೀಲ್ ವಿದ್ರೋಹ ಹೋರಾಟಕ್ಕೆ ಈ ನಾಟಕವು ಅತ್ಯಗತ್ಯವಾಗಿತ್ತು. ರೈತರಿಗೆ ಹೊಲದಲ್ಲಿ ನೀಲಿ ನೆಡಲು ಒತ್ತಾಯಿಸಲಾಗುತ್ತಿತ್ತು. ಇದಕ್ಕೆ ಅಂತಾರಾಷ್ಟ್ರೀಯ ಜವಳಿ ಉದ್ಯಮದಿಂದ ಬೇಡಿಕೆ ಇತ್ತು. ಆದರೆ ಇದು ಭೂಮಿಯನ್ನು ಹಾಳು ಮಾಡಿತ್ತು. ಬೆಳೆಗಾಗಿ ಸಾಲ ತೆಗೆದುಕೊಳ್ಳಬೇಕಾಗಿತ್ತು. ಜತೆಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡಬೇಕಾಗುತ್ತಿತ್ತು. ಬೆಳೆಗಾರರನ್ನ ಸಾಲದ ಸುಳಿ ಹಾಗೂ ಆರ್ಥಿಕ ಅವಲಂಬನೆಗೆ ಸಿಲುಕಿಸಲಾಗುತ್ತಿತ್ತು. ಒಪ್ಪದಿದ್ದರೆ ಬಲವಂತ, ಬೆದರಿಕೆ, ಶೋಷಣೆ, ಲೈಂಗಿಕ ಹಿಂಸೆಯ ಮೂಲಕ ಜಾರಿಗೊಳಿಸಲಾಗುತ್ತಿತ್ತು. ಬಂಗಾಳದಲ್ಲಿ ಅನೇಕರು ಅನುಭವಿಸಿದ ಈ ಹಿಂಸೆಗೆ ನ್ಯಾಯಾಂಗ ವ್ಯವಸ್ಥೆಯ ಮೂಲಕವೂ ಪರಿಹಾರ ದೊರೆಯಲಿಲ್ಲ ಎಂಬ ನೈಜತೆಯನ್ನ ನಾಟಕ ಪ್ರತಿಬಿಂಬಿಸಿತ್ತು. ನಾಟಕದ ಪಾತ್ರಗಳು ಹಳ್ಳಿಗರು ಮತ್ತು ನೀಲಿತೋಟಗಾರರು, ಭೂಮಿ ಮತ್ತು ಜೀವನವನ್ನು ರಕ್ಷಿಸಲು ಉದ್ದೇಶಿಸಿದ ಜನರು, ಭೂಮಾಲಕರ ಕೈಯಲ್ಲಿ ಹಣ ಮತ್ತು ಕಾನೂನು, ವಸಾಹತುಶಾಹಿ ಅಧಿಕಾರಿಗಳು ಮತ್ತು ಯುರೋಪಿಯನ್ ವ್ಯಾಪಾರಿ ಸಮುದಾಯವು ನೀಲಿ ಬೆಳೆಗಾರರನ್ನು ನಡೆಸಿಕೊಳ್ಳುವ ರೀತಿಯನ್ನು ವಿವರಿಸುವ ಮೂಲಕ ದಂಗೆಯನ್ನು ಪ್ರಚೋದಿಸಿದರು ಎಂದು ಕಂಪನಿ ಸರ್ಕಾರ ಆಪಾದಿಸಿತ್ತು. ಈ ನಾಟಕ ಬಂಗಾಳದ ರಂಗಭೂಮಿಯ ಬೆಳವಣಿಗೆಗೆ ಪೂರಕವಾಗಿ ಗಿರೀಶ್ ಚಂದ್ರ ಘೋಷ್ ಅವರ ಮೇಲೆ ಪ್ರಭಾವ ಬೀರಿ 1872ರಲ್ಲಿ ಕಲ್ಕತ್ತಾದಲ್ಲಿ ರಾಷ್ಟ್ರೀಯ ರಂಗಮಂದಿರದ ಸ್ಥಾಪನೆಗೆ ಕಾರಣವಾಯಿತು. ಈ ನಾಟಕವನ್ನು ಅನುವಾದಿಸಿದ ಮೈಕೇಲ್ ಮಧುಸೂದನ್ ದತ್ತ ಮತ್ತು ಪ್ರಕಟಿಸಿದ ರೆವರೆಂಡ್ ಜೇಮ್ಸ್ ಲಾಂಗ್ ಅವರಿಗೆ ಜೈಲು ಶಿಕ್ಷೆ ವಿಧಿಸಿ ದೇಶದ್ರೋಹದ ಆರೋಪ ಹೊರಿಸಲಾಗಿತ್ತು. ಸ್ಥಳೀಯ ಇಂಗ್ಲಿಷ್ ಅನುವಾದಕ ಕೆಲಸ ಕಳೆದುಕೊಂಡನು. ರೈತರ ದಂಗೆಯನ್ನು ನಗರ ಚಿಂತಕರೊಂದಿಗೆ ಸಂಯೋಜಿಸಲು ಕಲ್ಕತ್ತಾದ ಬುದ್ಧಿಜೀವಿಗಳಲ್ಲಿ ಧ್ವನಿ ಎತ್ತುವ ಉದ್ದೇಶವನ್ನು ಈ ನಾಟಕ ಹೊಂದಿತ್ತು. ಸಿಪಾಯಿ ದಂಗೆಗಿಂತ ಭಿನ್ನವಾಗಿ ಇಂಡಿಗೋ ದಂಗೆಯು ಸಮಾಜದ ಹಲವಾರು ವರ್ಗಗಳ ನಡುವೆ ಯಾವುದೇ ಅಂತರವನ್ನು ಕಾಯ್ದುಕೊಳ್ಳದೆ ಬಂಗಾಳಿಗಳ ಇಡೀ ಜನ ಸಮುದಾಯವನ್ನು ಸಂಯೋಜಿಸುವ ದಂಗೆಯಾಗಿತ್ತು. ಇದಕ್ಕೆ ಮಿತ್ರ ರೆವರೆಂಡ್ ಜೇಮ್ಸ್ ಲಾಂಗ್ ಮತ್ತು ಮೈಕೆಲ್ ಮಧುಸೂದನ್ ದತ್ ಅವರ ಪ್ರಯತ್ನವೇ ಕಾರಣವಾಗಿತ್ತು. ನೀಲಿ ಕಾರ್ಮಿಕರ ವಿರುದ್ಧದ ದಬ್ಬಾಳಿಕೆಯ ಸ್ವರೂಪವನ್ನು ಬಹಿರಂಗಪಡಿಸಿದ ನಾಟಕ ಸಹಜವಾಗಿ ಬ್ರಿಟಿಷರನ್ನು ಎಷ್ಟು ಕೆರಳಿಸಿತೆಂದರೆ ಆಂಗ್ಲೋ ಇಂಡಿಯನ್ ಪತ್ರಿಕೆಗಳು ಪ್ರಕಾಶಕ ಮತ್ತು ಅನುವಾದಕರ ವಿರುದ್ಧ ನಿರಂತರ ಪ್ರಚಾರ ಮಾಡಿದವು. ಭೂಮಾಲಕರ ಭೀಕರ ದೌರ್ಜನ್ಯದಲ್ಲಿ ಬಂಗಾಳದ ಹಳ್ಳಿಯ ರೈತ ಸಮುದಾಯದ ಶೋಚನೀಯ ಸ್ಥಿತಿಯ ಕುರಿತು ಬಾಂಗ್ಲಾದ ಆಡುಮಾತಿನ ರೂಪದಲ್ಲಿ ಇದನ್ನು ಬರೆಯಲಾಗಿದೆ. ನೀಲ್ ದರ್ಪಣ್ ನಾಟಕ ಕಲ್ಕತ್ತಾದ ನ್ಯಾಷನಲ್ ಥಿಯೇಟರ್ನಲ್ಲಿ ವಾಣಿಜ್ಯಿಕವಾಗಿ ಪ್ರದರ್ಶಿಸಲಾದ ಮೊದಲ ನಾಟಕ. ಪರಿಣಾಮವಾಗಿ 1876ರಲ್ಲಿ ನಾಟಕೀಯ ಪ್ರದರ್ಶನಗಳ ಕಾಯಿದೆ ಜಾರಿಗೆ ತಂದು ಭಾರತೀಯ ರಂಗಭೂಮಿಯ ಮೇಲೆ ನಿರ್ಬಂಧಿತ ಸೆನ್ಸಾರ್ ಕ್ರಮಗಳು ಬರುವಂತೆ ಬ್ರಿಟಿಷ್ ಸರ್ಕಾರವನ್ನು ಪ್ರಚೋದಿಸಿದ ಹಲವಾರು ರಾಜಕೀಯ ನಾಟಕಗಳಲ್ಲಿ ಇದು ಕೂಡ ಒಂದಾಗಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ದೀನಬಂಧು ಮಿತ್ರರ ಬಂಗಾಲಿ ನಾಟಕ ನೀಲ್ ದರ್ಪಣ್. ಪ್ರಸ್ತುತಿ ಲಕ್ಷ್ಮೀ ಮಚ್ಚಿನ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.